ಹಲೋ ಫ್ರೆಂಡ್ಸ್, ನಾನು ಈ ದಿನ ಉಪ್ಸಾರಿನ ಖಾರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ಮಂಡ್ಯ, ಮೈಸೂರು, ಹಾಸನ ಈ ಕಡೆ ಜನರು ಇದು ಯಾವಾಗೂ ಮಾಡ್ತಾಯಿರ್ತಾರೆ. ನಿಮಗೂ ಗೊತ್ತಿರುತ್ತೇನೋ ಗೊತ್ತಿರುತ್ತೆ, ಆದರೆ ನಮ್ಮ ಮನೇಲಿ ಮಾಡೋ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ನೋಡಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಆಯಿತಾ. ಮತ್ತು ಇದನ್ನು ನಾವು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತೀವಿ ಈ ಖಾರನ. ಉಪ್ಸಾರು ಮಾ ಉಪ್ಸಾರಿಗಾದ್ರೂ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತೀವಿ, ಚೆನ್ನಾಗಿರುತ್ತೆ. ನೀವು ಸಹ ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಹಾಗೆ ಇಲ್ಲಿ ನೋಡಿ, ಸ್ಟವ್ ಹಚ್ಚಿದ್ದೀನಿ, ಬಾಣಲೆ ಇಟ್ಟು ಸ್ಟವ್ ಹಚ್ಚಿದ್ದೀನಿ. ನಾನು ಇವಾಗ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಸುಟ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಆದರೆ ನಮಗೆ ಸುಡೋಕ್ಕೆ ಇವಾಗ ನನ್ನ ಹತ್ರ ಒಲೆ ಎಲ್ಲ ಇಲ್ಲ, ಕೆಂಡ ಎಲ್ಲ ಇಲ್ಲ, ಅದಕ್ಕೆ ನಾನು ಈ ಥರ ಇದನ್ನು ಹುರ್ಕೋತಾ ಇದ್ದೀನಿ. ನಿಮಗೆ ಅನುಕೂಲತೆ ಇದ್ದರೆ ಸುಟ್ಕೊಳ್ಳಿ, ಸೂಪರಾಗಿರುತ್ತೆ ಸುಟ್ಟರೆ. ಇದೇನು ಉಪ್ಸಾರು ಖಾರ ತೋರಿಸ್ತಾರೆ ಅನ್ಕೋಬೇಡಿ, ಇದು ಕೆಮ್ಮಿರೋರಿಗೆ ಮದ್ದು. ಇದು ಇದರಲ್ಲಿ ಎಣ್ಣೆ ಎಲ್ಲ ಹಾಕಲ್ಲಲ್ಲ, ಬರೀ ಇದರಲ್ಲೇ ಅನ್ನ ತಿಂದರೆ ಅವ್ರಿಗೆ ಕೆಮ್ಮೆಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಮಳೆ ಬಂದಾಗ ಯಾವಾಗೂ ಕೆಮ್ತಾರೆ ನೋಡಿ ಕೆಲವರು, ಅದನ್ನು ಗೂರ್ಲು ಅಂತಾರೆ. ಅವ್ರಿಗೆಲ್ಲರಿಗೂ ಸಹ ಇದು ಮದ್ದು. ಇವಾಗ ನೋಡಿ ಅದೆಲ್ಲ ಊದ್ಕೊತು. ಇವಾಗ ಇದು ರೆಡಿ ಆಯಿತು. ಇಲ್ಲಾಂದರೆ ಇನ್ನೂ ಸ್ವಲ್ಪ ಹೊತ್ತಾರೆ ಡಬ್ ಡಬ್ ಅಂತ ಒಡೆದೋಗ್ಬಿಡುತ್ತೆ. ಇವಾಗ ರೆಡಿ ಆಯಿತು. ನಾನು ಇದು ಆರು ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಇದು ಆರಿದ ಮೇಲೆ ಮಿಕ್ಸಿ ಮಾಡ್ತೀನಿ. ಆದರೆ ಇದನ್ನು ಕಲ್ಲಲ್ಲಿ ಅರಿಬೇಕು, ನನ್ನ ಹತ್ರ ಕಲ್ಲಿಲ್ಲ. ನಿಮ್ಮ ಹತ್ರ ಇದ್ದರೆ ಕಲ್ಲು ಅರೀರಿ, ಚೆನ್ನಾಗಿರುತ್ತೆ. ನಾನು ಇದನ್ನು ಮಿಕ್ಸಿ ಮಾಡ್ತೀನಿ. ಇವಾಗ ನೋಡಿ ಇದು ತಣ್ಣಗಾಗಿದೆ. ನಾನು ಇದನ್ನು ಇವಾಗ ಇದರಲ್ಲಿ ಹಾಕ್ತೀನಿ. ಫಸ್ಟು ಮಿಕ್ಸಿಗೆ ಮೆಣಸು, ನಾನು ಒಂದು ಸ್ಪೂನ್ ಫುಲ್ ಹಾಕಿದ್ದೀನಿ. ಮೆಣಸು, ಜೀರಿಗೆ ಮತ್ತು ಈ ಮೆಣಸಿನಕಾಯಿನ ಸೇರಿಸ್ಕೊತಾ ಇದ್ದೀನಿ ಇದರಲ್ಲಿ. ಇವಾಗ ನೋಡಿ, ಇವಾಗ ಇದು ರೆಡಿ ಆಯಿತು. ಉಪ್ಪು, ಹುಣಸೆಹಣ್ಣು, ನಂತರ ಸಾಂಬಾರು ಸೊಪ್ಪು.
ನೋಡಿ, ಇವಾಗ ಖಾರ ರೆಡಿ ಆಯಿತು. ಇದಕ್ಕೇ ನೀವು ಒಣಗಿದ ಸೀಗಡಿ ಇದೆ ನೋಡಿ ಫ್ರಾನ್, ಅದನ್ನು ನೀವು ಇದರಲ್ಲಿ ಹುರಿದು ಬಿಟ್ಟು ಸೇರಿಸ್ಕೋಬೋದು, ತಿನ್ನೋ ಅಭ್ಯಾಸ ಇರೋರು, ಆಯಿತಾ. ಆದರೆ ನಮ್ಮ ಮನೇಲಿ ಇಲ್ಲ, ಅದರಿಂದ ನಾನು ಸೇರಿಸ್ತಾ ಇಲ್ಲ. ಚೆನ್ನಾಗಿರುತ್ತೆ. ಸ್ವಲ್ಪನೇ ಸ್ವಲ್ಪ ಒಂದು ಎರಡು ಸ್ಪೂನು ಒಣಗಿದ ಸೀಗಡಿನ ಚೆನ್ನಾಗಿ ಹುರಿದುಬಿಟ್ಟು ಇದರಲ್ಲಿ ಇದರಲ್ಲಿ ಹಾಕಿ ಇದೇ ಥರ ರುಬ್ಕೊಂಡ್ರೆ ಅದು ಸಹ ಚೆನ್ನಾಗಿರುತ್ತೆ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಉಪ್ಸಾರು ಖಾರ ಮಾಡಿದ್ದೀನಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನಾನು ನುಗ್ಗೆ ಸೊಪ್ಪು ಉಪ್ಸಾರಿಗೆ ಖಾರ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಇದೇ ಖಾರನ ಅನ್ನಕ್ಕೂ ಸಹ ಹಾಕೋ ತಿನ್ಬೋದು, ರೊಟ್ಟಿ ದೋಸೆಗೆಲ್ಲ ಸಹ, ಚಪಾತಿಗೆ ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಎಲ್ಲಕ್ಕೂ ಸಹ ಹಾಕೋ ತಿನ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ಟೇಸ್ಟ್ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್.